ಎಲ್ರು ಫಸ್ಟ್ ಪ್ರೈಸ್ ಬರ್ತೀರಲ್ಲ ಎಲ್ರು ಅಂದ್ರೆ ಸೆಕೆಂಡ್ ಪ್ರೈಸ್ ಇನ್ನು ಥರ್ಡ್ ಪ್ರೈಸ್ ಬೇಕಾಗಿಲ್ಲ. ಆ ಪ್ರೈಸ್ ಬರೋದೇ ಮುಖ್ಯ ಅಲ್ಲ. ಅದೇ ತರ ನೀವು ಓದೋದು ಹಂಗೆ ಇರ್ಬೇಕು. ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಜನ ಕೈ ಎತ್ರಿ? ಇಂಜಿನಿಯರು, ಆ ಪೊಲೀಸು, ರೈತರು, ರೈತರು ಆಗ್ಬೇಕಂತ. ನೀವು ನೀವು ಚೆನ್ನಾಗಿ ಓದ್ರಿ, ಚೆನ್ನಾಗಿ I A S, I P S, doctor, engineer ಆಗ್ರಿ. ನಿಮ್ ತಂದೆ ತಾಯಿ ರೈತರು, ಅವ್ರ ಕಷ್ಟ ಬದ್ದು ನಿಮ್ಮನ್ನು ಓದಿಸ್ತಾರೆ. ನೀವು I A S, I P S ಆಗ್ಬೇಕು, ಅವ್ರಿಗೆ ಅದೇ ಖುಷಿ. ನಮ್ಮ ತಾಲೂಕಲ್ಲಿ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ ನಾಗೇಂದ್ರ ಕುಮಾರ್, ನಾಗೇಂದ್ರ ಬಾಬು ಕುಮಾರ್ ಅವರು I A S ಆಗಿದ್ದಾರೆ, I A S ಆಗಿದ್ದಾರೆ. ಯಾವ ಊರಲ್ಲಿ ಹೋಗ್ರಿ ಅವ್ರು ಸನ್ಮಾನ ಮಾಡ್ತಾ ಇದಾರೆ. ಚೆನ್ನಾಗಿ ಹೋದ್ರೆ ನೀವು ಇಲ್ಲಿ ಕೂತ್ಕೋಬಹುದು. ಸರ್ಕಾರಿ ಶಾಲೆಗಳಿಗೆ ಕೊಡ್ಬೇಕಂತೇಳಿ ನನ್ನ ಆಸೆ. ಸರ್ಕಾರಿ ಶಾಲೆ ಮಕ್ಕಳಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಾನು ಕೈ ಮುಗಿದು ಕೇಳ್ತೀನಿ, ಸಮಾಜ ಸೇವೆ ಮಾಡೋ ಯಾರೇ ಆಗಲಿ ನಮ್ಮ ಸರ್ಕಾರಿ ಶಾಲೆಗಳ ಫಸ್ಟ್ ನೀವು ಮಾಡಿ ಅಂತೇಳಿ ನಾನು ಈ ಮು- ಈ ಮುಖಾಂತರ ತಿಳಿಸ್ತೀನಿ. ಇವತ್ತು I A S, I P S ದೊಡ್ಡ ಅಧಿಕಾರದಲ್ಲಿರೋರೆಲ್ಲ ಸರ್ಕಾರಿ ಶಾಲೆಗಳು ಓದಿರೋರು. ಇವರು ಯೂಟ್ಯೂಬರ್ ನೋಡ್ತಾ ಇರ್ತಾರೆ ಗೊತ್ತಾ? ಯಾರೂ ಗಲಾಟೆ ಮಾಡಬಾರ್ದು ಸ್ವಲ್ಪ ಹೊತ್ತು, ಆ? ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಪ್ರತಿಭಾ ಕಾರಂಜಿ ನಂಗ್ಲಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಆಗಮಿಸಿರುವ ಪ್ರಾಥಮಿಕ ಶಾಲಾ ಸಂಘ ಸಂಘ ಅಧ್ಯಕ್ಷರಾದ ಎಚ್ ವೆಂಕಟಯ್ಯಪ್ಪನವರೇ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಓಬಲ್ ರೆಡ್ಡಿ ಅವರೇ ಮತ್ತು ಗೀಡಾ ಕ್ರೀಡಾ ಕಾರ್ಯದರ್ಶಿಯಾದ ಆನಂದ್ ಆನಂದ್ ಮಾಸ್ಟರ್ ಅವರೇ ಮತ್ತು ಹಿರಿಯರಾದ ನಗವಾರ ರೆಡ್ಡಣ್ಣವರೇ, ಅದೇ ರೀತಿ ಬ್ಯಾಟ್ನವರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಕೆ ಎಸ್ ಶ್ರೀನಿವಾಸನವರೇ, ಅದೇ ರೀತಿ ಗ್ರಾಮ ಮುಷ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ ಮತ್ತು ಉಪಾಧ್ಯಕ್ಷರಾದ ಪಿ ಎಸ್ ವರ್ಧನ್ ಅವರೇ, ಡಿ ವಿ ಸಿ ಚಂದ್ರಶೇಖರ್ ಅವರೇ, ಮಾರ್ಕೊಂಡಪ್ಪ ಪೂರ್ಪಲ್ಲಿ ಅವರೇ ಮತ್ತು ಎಚ್ ಭಾಸ್ಕರ್ ರೆಡ್ಡಿ ಅವರೇ ಮಾಸ್ಟರ್, ಅದೇ ರೀತಿ ಹಾಲು ಉತ್ಪಾದಕರ ಸ- ಅಧ್ಯಕ್ಷರಾದ ಉಪ್ರಲ್ಲಿ ಟಿ ಎಂ ಸುಬ್ರಹ್ಮಣ್ಯ ಅವರೇ, ಅದೇ ರೀತಿ ಶ್ರೀಮತಿ ಕಾಂತಮ್ಮ ಅವರೇ, ಅದೇ ರೀತಿ ಪದ್ಮಾವತ ಮೇಡಮ್ ಅವರೇ, ಚೆನ್ನ ಚೆನ್ನಪ್ಪ ಮಾಸ್ಟರ್ ಅವರೇ, ಅದೇ ರೀತಿ C R P Lakshman Singh sir, ಅದೇ ರೀತಿ C R P R A Venkataramana sir ಅವರೇ, C R P B M Parameshwar sir, ಅದೇ ರೀತಿ ಎ ಎನ್ ಆರ್ ಟಮಾಟ ಮಂಡಿ ಮಾಲೀಕರ ವೇಣುಗೋಪಾಲ್ ಸರ್ ಅವರೇ, ವೇಣುಗೋಪಾಲ್ ಅವರೇ, ಪಾಂಡುರಂಗಪ್ಪ ಸರ್ ಅವರೇ ಮತ್ತು ನಿರಂಜನ್ ಕುಮಾರ್ ಸರ್ ಅವರೇ ಮತ್ತು ಶ್ರೀಮತಿ ಲತಾ ಮೇಡಮ್ ಅವರೇ. ಆ?
ಅದೇ ರೀತಿ ಮುಷ್ಟೂರು ನಾಗಪ್ಪನವರೇ, ಲಕ್ಷ್ಮೀನಾರಾಯಣವರೇ ಮತ್ತು
ಗ್ರಾಮ ಪಂಚಾಯತ್.
ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಚಂದ್ರಶೇಖರ್ ಚಂದ್ರಣ್ಣವರೇ ಮತ್ತು ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕಿಯರೇ ಮತ್ತು ನಮ್ಮ ಮುದ್ದಿನ ಮಕ್ಕಳೇ, ಅದೇ ರೀತಿ ಉಪ್ರಳ್ಳಿ ಗ್ರಾಮಸ್ಥರಿಂದ ಮತ್ತು ಮಾಧ್ಯಮ ಮಿತ್ರರೇ, ಎಲ್ರಿಗೂ ನಮಸ್ಕರಿಸ್ತಾ, ಏನೈತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ಸ್ವಾಗತ ಮಾಡಿ, ಅದ್ದೂರಿಯಾಗಿ ಸ್ವಾಗತ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತೇಳಿ ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿದ್ದಾರೆ. ಅದೇ ರೀತಿ ಗಲಾಟೆ ಗಲಾಟೆ ಬರ್ತಾ ಇದೆ ಸ್ವಲ್ಪ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಾಗ ನಾವು ಖುಷಿ ಖುಷಿಯಾಗಿ ಸರ್ಕಾರಿ ಶಾಲೆಗಳಿಗೆ ಯಾವುದೇ ಪ್ರೋಗ್ರಾಮ್ ಆಗ್ಲಿ, ಎಷ್ಟೇ ಕೆಲಸಗಳಿದ್ರು ಬರ್ತೀವಿ ಅಂತೇಳಿ ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಮತ್ತು ಆನಂದ್ ರೆಡ್ಡಿ ಸರ್, ನಮ್ಮ ಓಬಲ್ ರೆಡ್ಡಿ ಸರ್ ಎಲ್ಲ ಬಂದು ಕೇಳಿದಾಗ ನಾವು ಬರ್ತೀವಿ ಅಂತ ಹೇಳಿದ್ವು. ಅದೇ ರೀತಿ ಬಂದಿದ್ದೀವಿ. ಇವತ್ತು ಈ ಪ್ರೋಗ್ರಾಮ್ಗಳಲ್ಲಿ first prize, second prize, third prize ಎಲ್ಲರೂ ಫಸ್ಟ್ ಪ್ರೈಸ್ ಬರ್ತೀರಲ್ಲ ಎಲ್ರು? ಅಂದ್ರೆ ಸೆಕೆಂಡ್ ಪ್ರೈಸ್ ಇನ್ನು ಥರ್ಡ್ ಪ್ರೈಸ್ ಬೇಕಾಗಿಲ್ಲ, ಎಲ್ರು ಫಸ್ಟ್ ಪ್ರೈಸ್ ಅಲ್ವಾ? ಓಕೆ, ಎಲ್ರು ಫಸ್ಟ್ ಪ್ರೈಸ್ ಬರಬೇಕು. ಓಕೆ, ಅದೇನ ಸೆಕೆಂಡ್ ಪ್ರೈಸ್ ಥರ್ಡ್ ಪ್ರೈಸ್ ಬಂದ್ರೆ ನೆಕ್ಸ್ಟ್ ಇಯರ್ ಫಸ್ಟ್ ಪ್ರೈಸ್ ಬರ್ಬೇಕು. ಅವಾಗ ಎಲ್ರು ಗೆಲ್ದ ಗೆದ್ದಂಗ್ರೆ, ಸೋತಂಗಿಲ್ಲ, ಎಲ್ರು ಗೆಲ್ಬೇಕು ಅಲ್ವಾ? ಅದಕ್ಕೆ ನಿಮ್ಗೆ ಎಲ್ರಿಗೂ ಪ್ರೈಸ್ ಕೊಡ್ತಾರೆ. ನಮ್ಮ ಉಪ್ರಳ್ಳಿ ಶಾಲೆ ಮಕ್ಕಳಿಗೆಲ್ಲ ಎಲ್ಲ ನಮ್ಮ ಮುಷ್ಟೂರ್ ಪಂಚಾಯತಿ ಮತ್ತು ನಿಂಗ್ಲಿ ಪಂಚಾಯತಿ ಶಾಲೆಗಳಿಗೆಲ್ರಿಗೂ ಪ್ರೈಸ್ ಅನ್ನು ಕೊಡ್ತಾರೆ. ಅದೇ ರೀತಿ ನೀವು ಆ ಪ್ರೈಸ್ ಬರೋದೇ ಮುಖ್ಯ ಅಲ್ಲ, ಅದೇ ತರ ನೀವು ಓದೋದು ಹಂಗೆ ಇರ್ಬೇಕು. ಓದೋದ್ರಲ್ಲಿ ಫಸ್ಟ್ ಪ್ರೈಸ್ ಇರ್ಬೇಕು ನೀವು ಅಲ್ವಾ? ಇವಾಗ ಕ್ರೀಡೆಯಲ್ಲಿ ಹೆಂಗೆ ನಾವು ಫಸ್ಟ್ ಪ್ರೈಸ್ ಬಂತೀವೋ ಓದೋದ್ರಲ್ಲಿ ಕೂಡ ಅಷ್ಟು ಫಸ್ಟ್ ಬರ್ಬೇಕು ನೀವು, ಅದಕ್ಕೆ ಕೂಡ ಫಸ್ಟ್ ಪ್ರೈಸ್ ಇರ್ಬೇಕು ಅಲ್ವಾ? ಆ ತರ ನೀವು ಓದ್ಬೇಕು. ಯಾಕಂದ್ರೆ ಇವತ್ತು ನೀವು ಮಕ್ಕಳೆಲ್ಲರೂ ಚೆನ್ನಾಗಿ ಓದ್ಬೇಕು ಅಂತೇಳಿ ನಮ್ಮ ತಂದೆ ತಾಯಿ ಎಲ್ಲರೂ ಶಾಲೆಗೆ ಕಳಿಸ್ತಾರೆ, ನಾವು ಚೆನ್ನಾಗಿ ಓದ್ಬೇಕು. ಇದ್ರಲ್ಲಿ ನೀವು ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಜನ ಕೈ ಎತ್ರಿ ಡಾಕ್ಟರ್ ಆಗ್ಬೇಕಂತ? ಇಂಜಿನಿಯರು, ಆ ಪೊಲೀಸು? ಹೌದಾ, ಪೊಲೀಸ್ ಜಾಸ್ತಿನಾ? ಹಾ, ರೈತರು ರೈತರು ಆಗ್ಬೇಕಂತ ಹಾ, ಇರ್ಲಿ ಇರ್ಲಿ. ನೀವು ನೀವು ಚೆನ್ನಾಗಿ ಓದ್ರಿ, ಚೆನ್ನಾಗಿ I A S, I P S, doctor, engineer ಆಗ್ರಿ. ನಿಮ್ ತಂದೆ ತಾಯಿ ರೈತರು, ಅವ್ರ ಕಷ್ಟ ಬಂದು ನಿಮ್ಮನ್ನು ಓದಿಸ್ತಾರೆ. ನೀವು I A S, I P S ಆಗ್ಬೇಕು, ಅವ್ರಿಗೆ ಅದೇ ಖುಷಿ ಗೊತ್ತಾ? ನೀವು ಚೆನ್ನಾಗಿ ಓದ್ರಿ, ಅವ್ರು ರೈತರಾಗಿ ಕಷ್ಟ ಬಿದ್ದು ನಿಮ್ಮನ್ನು ಓದಿಸ್ತಾರೆ. ಅದಕ್ಕೆ ನೀವು ಚೆನ್ನಾಗಿ ಓದ್ಬೇಕು. ಇವಾಗ ನೋಡಿ, ನಮ್ಮ ತಾಲೂಕಲ್ಲಿ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ ನಾಗೇಂದ್ರ ಕುಮಾರ್, ನಾಗೇಂದ್ರ ಬಾಬು ಕುಮಾರ್ ಅವರು I A S ಆಗಿದ್ದಾರೆ, I A S ಆಗಿದ್ದಾರೆ. ಯಾವ ಊರಲ್ಲಿ ಹೋಗ್ರಿ ಅವ್ರು ಸನ್ಮಾನ ಮಾಡ್ತಾ ಇದಾರೆ. ಅದೇ ತರ ನೀವು ನೀವು ಕೂಡ ನಿಮ್ಗೂ I A S, I P S ಆದ್ರೆ ನಿಮ್ಗೆ ಸನ್ಮಾನ ಮಾಡ್ತಾರೆ. ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಾಗ ನಿಮ್ಗೆ ಒಳ್ಳೇದು, ಒಳ್ಳೆ ಹೆಸರು ಬರುತ್ತೆ, ನಮ್ಮ ಶಾಲೆಗೆ ಒಳ್ಳೆ ಹೆಸರು ಬರುತ್ತೆ, ನಮ್ಮ ಊರಿಗೆ ಒಳ್ಳೆ ಹೆಸರು ಬರುತ್ತೆ, ನಮ್ಮ ಶಿಕ್ಷಕರು, ನಮ್ಮ ಮಾಸ್ಟರ್ ಒಳ್ಳೆ ಕೆಲ ಇದು ಬರುತ್ತೆ. ನೀವು ಚೆನ್ನಾಗಿ ಓದ್ಬೇಕು. ಅದೇ ರೀತಿ ಇವತ್ತು ಇದೇ ಶಾಲೆಯಲ್ಲಿ ಓದಿರುವಂತ ಮಕ್ಕಳು ಇವತ್ತು ಈ ಸ್ಟೇಜ್ ಮೇಲೆ ಇದ್ದಾರೆ. ಈ ಸ್ಟೇಜ್ ಮೇಲೆ ಇದ್ದಾರೆ ಅಂದ್ರೆ ಚೆನ್ನಾಗಿ ಓದಿದ್ದಾರೆ, ಚೆನ್ನಾಗಿ ಒಂದು ಎಜುಕೇಶನ್ ಮಾಡಿದಕ್ಕೆ ಇವತ್ತು ನಿಮ್ ಮುಂದೆ ಇಲ್ಲಿ ಎಜುಕೇಶನ್ ಇದ್ದಾರೆ. ಅದೇ ರೀತಿ ನೀವು ಈ ಸ್ಟೇಜ್ ಅಲ್ಲಿ ಬಂದು ಕೂತ್ಕೋಬೇಕಾಗುತ್ತೆ. ಚೆನ್ನಾಗಿ ಓದ್ರೆ ನೀವು ಇಲ್ಲಿ ಕೂತ್ಕೋಬಹುದು. ನೀವು ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದ್ತೀರಾ? ಜೋರಾಗಿ ಹೇಳಿ. ಓಕೆ. ಅದೇ ರೀತಿ ನಾನು ಮುಳಬಾಗಿಲು ತಾಲೂಕಿನ ರೋಟರಿ ಸೆಂಟ್ರಲ್ ಅಧ್ಯಕ್ಷನಾಗಿದ್ದೀನಿ. ಅಧ್ಯಕ್ಷರಾದಾಗ ಒಂದು ಅನೇಕ ಒಂದು ಸ್ಕೀಮ್ಗಳು ಬರುತ್ತೆ. ಆ ಸ್ಕೀಮ್ಗಳೆಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಡ್ಬೇಕಂತೇಳಿ ನನ್ನ ಆಸೆ. ಏನಂದ್ರೆ, ತಾಲೂಕಿನಂತ ಒಂದು ಶಾಲೆಗೆ ಹತ್ತು ಸೈಕಲ್ ಕೊಡುವಂತ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ಗೆ ಎಲ್ಲಾ ಕಡೆಯಿಂದನೂ ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಇಂದ ಬರ್ತಾರೆ. ಅಂತ ಮಕ್ಕಳು ಕೊಟ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಇವತ್ತು ನಾವು ತಿಳ್ಕೊಬೇಕು, ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋದು ತಪ್ಪಂತಿಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋದು ಮಕ್ಕಳು ಇಂಪ್ರೂವ್ಮೆಂಟ್ ಆದ್ರೆ ಶಾಲೆ, ಸರ್ಕಾರಿ ಶಾಲೆ ಮಕ್ಕಳಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಾನು ಕೈ ಮುಗಿದು ಕೇಳ್ತೀನಿ, ಸಮಾಜ ಸೇವೆ ಮಾಡೋ ಯಾರೇ ಆಗಲಿ ನಮ್ಮ ಸರ್ಕಾರಿ ಶಾಲೆಗಳೇ ಫಸ್ಟ್ ನೀವು ಮಾಡಿ ಅಂತೇಳಿ ನಾನು ಈ ಮು- ಈ ಮುಖಾಂತರ ತಿಳಿಸ್ತೀನಿ. ಯಾಕಂದ್ರೆ ನನ್ನ ಮಕ್ಕಳು ಶಾ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಅವ್ರು ಕೂಡ ನಾವು ಪ್ರೈವೇಟ್ ಸ್ಕೂಲ್ಗೆ ಕಡಿಮೆ ಇಲ್ಲ ಅಂತೇಳಿ ನಾವು ತೋರಿಸಿದ್ರೆ ಅವ್ರು ಕೂಡ ಒಂದು ಇಂಪ್ರೂವ್ಮೆಂಟ್ ಆದ್ರೆ ಅವರು ಎಜುಕೇಶನ್ ಚೆನ್ನಾಗಿರುತ್ತೆ. ಅವರು ನಾವ್ ಹಿಂದೆ ಅವರಿಂದ ನಾವಿದ್ರೆ ಒಳ್ಳೆ ಎಜುಕೇಶನ್ ಮಾಡ್ತಾರೆ. ಇವತ್ತು I A S, I P S ದೊಡ್ಡ ಅಧಿಕಾರದಲ್ಲಿರೋರೆಲ್ಲ ಸರ್ಕಾರಿ ಶಾಲೆಗಳು ಓದಿರೋರು, ಎಲ್ಲರೂ ಸರ್ಕಾರಿ ಶಾಲೆಗಳು ಓದಿರೋದು. ಅದಕ್ಕೆ ನಾವು ಸರ್ಕಾರಿ ಶಾಲೆಗಳು ಹೋದ್ರೆ ಎಲ್ಲದಕ್ಕೂ ಹೋಗ್ಬೋದು. ಯಾವ I P S ಅಲ್ಲ, ಯಾವ I P I A S ಅಲ್ಲ, ಯಾವ ಡಾಕ್ಟರ್ ಅಲ್ಲ, ಯಾವ ಇಂಜಿನಿಯರ್ ಎಲ್ಲ ಮಾಡ್ಬೋದು ನಾವು. ಅದಕ್ಕೋಸ್ಕರ ಮಕ್ಕಳು ಚೆನ್ನಾಗಿ ಓದ್ರಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದು ಕೊಡ್ರಿ, ನಿಮ್ ಶಾಲೆಗೆ ಒಳ್ಳೆ ತ- ಹೆಸರು ತಂದು ಕೊಡೋಕೆ ಕೇಳಕ್ಕೆ ನಿಮ್ಗೆ ಹೇಳ್ತೀನಿ. ಅದೇ ರೀತಿ ಇವಾಗ ರೋಟರಿಯಿಂದ ಯಾವುದೇ ಬರ್ಲಿ, ಒಂದು ಡೆಸ್ಕ್ ಪ್ರೋಗ್ರಾಮ್ ಇದೆ, ಡೆಸ್ಕ್ ಪ್ರೋಗ್ರಾಮ್ ಅಲ್ಲಿ ಕೂಡ ಕೊಡೋಕೆ ಇದಿದೆ. ಆನ್ಲೈನ್ ಟಿವಿ ಬರೋ ಒಂದು ಪ್ರೋಗ್ರಾಮ್ ಇದೆ, ವಾಟರ್ ಫಿಲ್ಟರ್ ಬರುವಂತ ಒಂದು ಪ್ರೋಗ್ರಾಮ್ ಇದೆ. ಇದ್ ಮತ್ತು ಎಲ್ಲ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ ಅಲ್ಲಿ ಯಾವುದೇ ಆಗ್ಲಿ ನಮ್ಮ ಸರ್ಕಾರಿ ಶಾಲೆಗೆ ನನ್ನಿಂದ ಆದಷ್ಟು ನಾನು ಮಾಡ್ತೀವಿ. ಇದೇ ತರ ನಾವು ನಿಮ್ ಹಿಂದೆ ನಿಮ್ ಹಿಂದೆ ಇದ್ದು ಒಳ್ಳೆ ಕೆಲಸ ಮಾಡ್ತೀವಿ. ಸೇವೆಯನ್ನು ನಾನು ಮಾಡೋದನ್ನು ಎಲ್ಲರೂ ನಮ್ಮ ಸರ್ಕಾರಿ ಶಾಲೆಗಳು ಮಾಡ್ಬೇಕು. ಇಂತಹ ಸರ್ಕಾರಿ ಶಾಲೆಗಳು ಮಾಡಿದ್ರೆ ಒಳ್ಳೆ ಕೆಲಸ ಆಗತ್ತೆ. ಇದಕ್ಕೆ ನಾವು ಆ, ಒತ್ತು ಕೊಡ್ಬೇಕು. ಇದರಿಂದ ನಾವು ನಾವು ಮಕ್ಕಳು ಅಷ್ಟೇ ಒಳ್ಳೆ ಒಂದು ಎಜುಕೇಶನ್ ಮಾಡಿದಾಗ ನಮ್ಗೆ ಒಳ್ಳೆ ಒಂದು ಇದು ಬರುತ್ತೆ ಅಂತೇಳಿ ಈ ನಾಲ್ಕು ಮಾತಾಗ ಮಾತುಗಾಡ ಅವಸ್ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.